ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಟ್ಯಾರೋ ಲೈಫಿಗೆ ಸ್ವಾಗತ. ಸೊ ಯಾರೆಲ್ಲ ಫಸ್ಟ್ ಟೈಮ್ ಚಾನೆಲ್ನ ನೋಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮತ್ತು ಯಾರೆಲ್ಲ ರಿವಿಸಿಟರ್ಸ್ ಇದ್ದೀರಾ, ಎಲ್ಲರಿಗೂ welcome back to Tarot Life. So friends, ಇವತ್ತಿನ ಒಂದು ವಿಡಿಯೋದಲ್ಲಿ ಮೇನ್ ಆಗಿ ನಿಮ್ಮ ಒಂದು ವ್ಯಕ್ತಿಯ ಕರೆಂಟ್ ಫೀಲಿಂಗ್ಸ್ ಯಾವ ಥರ ಇರುತ್ತೆ, ಅವರು ನಿಮ್ಮ ಮತ್ತು ನಿಮ್ಮ ಒಂದು ಪ್ರೀತಿಯ ಬಗ್ಗೆ ಯಾವ ಒಂದು ಭಾವನೆಯನ್ನು ಹೊಂದಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಇರುತ್ತೆ. ಸೊ ಖಂಡಿತ ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆ ತನಕ ನೋಡಿ. ಓಕೆ, ಆ್ಯಂಡ್ ನಿಮಗೆ ಯಾರಿಗೆಲ್ಲ ಇನ್ನು ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಆಫೀಸ್ ನಂಬರ್ ಸಿಗುತ್ತೆ, ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಬನ್ನಿ, ಸೊ ನಿಮ್ಮ ಒಂದು ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ತದನಂತರ ನೀವು ಈ ಡೆಕ್ಕನ್ನು ನೋಡ್ತಾ ನಿಮ್ಮ ಒಂದು ವ್ಯಕ್ತಿ ಯಾರಿದ್ದಾರೆ ಅವ್ರ ಹೆಸರನ್ನ ಮೂರು ಬಾರಿ ಹೇಳ್ಕೊಂಡು ಯೂನಿವರ್ಸಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅವರ ಎನರ್ಜೀಸ್ ಅಂತಕ್ಕಂಥದ್ದು ಪಿಕ್ ಆಗಲಿ. ಸೊ ಅವ್ರು ಯಾವ ಒಂದು ಭಾವನೆ ಇಟ್ಕೊಂಡಿದ್ದಾರೆ ನಿಮ್ಮ ಬಗ್ಗೆ. ಓಕೆ, ಸೊ ನಿಮ್ಮ ಪರ್ಸನ್ನಿನ ಒಂದು ಭಾವನೆ, ಕರೆಂಟ್ ಫೀಲಿಂಗ್ಸ್ ನಿಮ್ಮ ಬಗ್ಗೆ ಏನೆಲ್ಲ ಇದೆ. ಡಿಯರ್ ಯೂನಿವರ್ಸ್, ದಯವಿಟ್ಟು ಗೈಡ್ ಮಾಡಿ. Divine, please guide. Okay, so ನೋಡೋಣ. ಆ್ಯಂಡ್ ಓವರ್ ಆಲ್ ಕಾರ್ಡ್ ನೋಡೋಣ ಅಂದರೆ we have the five of wands energies. Okay, so guys, ಈ ಒಂದು ಎನರ್ಜೀಸ್ನ ನೋಡೋದಾದ್ರೆ ಸಿ ಮುಖ್ಯವಾಗಿ ಮೋಸ್ಟ್ ಆಫ್ ದೆಮ್ ಯಾವ ಒಂದು ಸಿಚುವೇಶನಲ್ಲಿ ಇದ್ದೀರಾ ಅಂತಂದರೆ ತುಂಬ ಜಗಳಗಳು, ಕಾನ್ಫ್ಲಿಕ್ಟ್ಸ್ ಆಗ್ತಕ್ಕಂಥದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಕ್ಕಂಥದ್ದು, ತುಂಬ ಒಂದು ಟಾಕ್ಸಿಕ್ ಆರ್ಗ್ಯುಮೆಂಟ್ಸಲ್ಲಿ ಇನ್ವಾಲ್ವ್ ಆಗ್ತಕ್ಕಂಥದ್ದು ನಿಮ್ಮ ಒಂದು ಪರ್ಸನ್ ಜೊತೆ ತುಂಬ ಕಾಣಿಸ್ತಾ ಇದೆ. ಅಂದರೆ ಅನಾವಶ್ಯಕವಾಗಿ ಜಗಳ ಆಗ್ತಕ್ಕಂಥದ್ದು, ಒಂದು ಸಣ್ಣ ಪುಟ್ಟ ವಿಚಾರಕ್ಕೂ ಅವರು ತುಂಬಾ ಓವರ್ ಥಿಂಕಿಂಗ್ ಮಾಡಿ ಅದಕ್ಕೆ ರೆಸ್ಪಾಂಡ್ ಮಾಡ್ತಕ್ಕಂಥದ್ದು. ಸೊ ಈ ಥರ ಒಂದು ಸನ್ನಿವೇಶಗಳನ್ನು ನಾನಿಲ್ಲಿ ತುಂಬ ನೋಡ್ತಾ ಇದ್ದೀನಿ. ನೀವಿದನ್ನು ಬಗೆಹರಿಸ್ಬೇಕು ಅಂತ ತುಂಬ ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ, ಆದರೆ ಅವ್ರ ಕಡೆಯಿಂದ ಯಾವುದೇ ಒಂದು ಒಳ್ಳೆಯ ರೆಸ್ಪಾನ್ಸ್ ಅಂತಕ್ಕಂಥದ್ದು ಬರ್ತಾ ಇಲ್ಲ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ರಿಸಾಲ್ವ್ ಆಗುವಂಥ ಒಂದು ಪ್ರಾಬ್ಲಮ್ನ ಇನ್ನೂ ಜಾಸ್ತಿನೇ ಮಾಡ್ಕೋತಾ ಇದ್ದಾರೆ. ಆ ಒಂದು ಅಗ್ರೆಷನ್ ಅಂತಕ್ಕಂಥದ್ದು, ಆ ಕೋಪ ತಾಪ ಅಂತಕ್ಕಂಥದ್ದು ತುಂಬ ಇದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಈಗೋ ಅಂತಕ್ಕಂಥದ್ದು ಬಹಳ ಇದೆ ನಿಮ್ಮ ಒಂದು ಪರ್ಸನ್ಗೆ. ಅದರಿಂದ ಅವರು ತುಂಬ ತುಂಬ ಡಿಸ್ಟ್ರ್ಯಾಕ್ಟ್ ಆಗ್ತಾ ಇದ್ದಾರೆ. ಆ್ಯಂಡ್ ನೀವೇನೇ ಹೇಳಿ ಅದನ್ನು ಒಂದು ರೀತಿ ತಪ್ಪಾಗಿ ಅರ್ಥ ಮಾಡ್ಕೋತಾ ಇದ್ದಾರೆ. ಸೊ ಈ ಒಂದು ಕಾರಣದಿಂದ ಅಥವಾ ನಿಮಗೆ ಕೆಲವೊಮ್ಮೆ ಅನಿಸುತ್ತೆ, ಓಕೆ ಇವ್ರಿಗೆ ಇಂಟ್ರೆಸ್ಟೇ ಇಲ್ವೇನೋ ಬಹುಶಃ, ಅದಕ್ಕೆ ಹಿಂಗೆ ಥರ ಮಾಡ್ತಾ ಇದ್ದಾರೆ. ಸೊ ಈ ಥರ ಹಲವಾರು ಒಂದು ಡೌಟ್ಫುಲ್ ಸಿಚುವೇಶನ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬಹುದು. ಹಾಗಿದ್ರೆ ಇವರ ಎನರ್ಜೀಸ್ ಯಾವ ಥರ ಇದೆ ಅಂತ ನೋಡೋದಾದರೆ, ಮತ್ತೆ ಇವರು ರೀಕನ್ಸಿಲಿಯೇಷನ್ ಆಗಬೇಕು, ಸರಿ ಮಾಡ್ಕೋಬೇಕು ಅನ್ನೋ ಥಾಟ್ಸ್ ಏನಾದರೂ ಇದೆಯಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ನೋಡ್ಬೋದು ಇಲ್ಲಿ ರೀಕನ್ಸಿಲಿಯೇಷನ್ ಎನರ್ಜೀಸ್ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಮತ್ತೆ ಅವರು ನಿಮ್ಮ ಬಳಿ ಬರ್ತಕ್ಕಂಥ ಎಲ್ಲ ಒಂದು ಸಂದರ್ಭಗಳು ಕಾಣಿಸ್ತಾ ಇದೆ ಅಂತಲೇ ಹೇಳ್ಬಹುದು. ಹಾಗಾದರೆ ಮತ್ ಮರಳಿ ಇವರು ನಿಮ್ಮ ಜೊತೆ ಆ ಒಂದು ಸ್ನೇಹ ಅಥವಾ ನಿಮ್ಮ ಬಳಿ ಬಂದು ಅವರ ಒಂದು ಭಾವನೆ ಯಾಕೆ ಈ ಥರ ಎಲ್ಲ ಆಗಿದೆ ಅಂತ ಒಂದು ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತಕ್ಕಂಥದ್ದು. ಅಂದರೆ ಅವ್ರು ಯಾವುದೋ ಒಂದು ಪರಿಸ್ಥಿತಿನಲ್ಲಿ ಸಿಕ್ಕಾಕೊಂಡಿದ್ರು, ಆ ಕಾರಣದಿಂದ ನಿಮಗೆ ಸರಿಯಾಗಿ ಗಮನಿಸ್ಲಿಕ್ಕೆ ಆಗಿಲ್ಲ. ಸೊ ಏನೇ ಒಂದು ಕಾರಣ ಇದೆ ಅದನ್ನು ಸ್ಪಷ್ಟ ರೂಪದಲ್ಲಿ ನಿಮಗೆ ತಿಳಿಸ್ತಾರೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಇಲ್ಲಿ ಟೆನ್ ಆಫ್ ಕಪ್ಸ್ ಎನರ್ಜೀಸ್ ಬಂದಿರೋದ್ರಿಂದ ಸಿ ಇವ್ರಿಗೆ ಮೇಯ್ನ್ ಆಗಿ ಫ್ಯಾಮಿಲಿ ಕಡೆಯಿಂದ ಬಹಳಷ್ಟು ಸಮಸ್ಯೆ ಅಂತಕ್ಕಂಥದ್ದನ್ನ ಇವರು ಎದುರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಂದರೆ ಒಂದು ರೀತಿ ಹೇಳ್ಬೇಕಂದ್ರೆ ಅವರ ಒಂದು ಏನೋ ಬೆಳವಣಿಗೆಗೆ ಅಥವಾ ಫ್ಯಾಮಿಲಿನಲ್ಲಿ ತಾಯಿ ತಂದೆ ಇರ್ತಾರೆ, ಅವರ ಒಂದು ಏನೋ ರೆಸ್ಪಾನ್ಸಿಬಿಲಿಟಿ ಇವರು ತೊಗೊಂಡಿರ್ತಾರೆ. ಆ್ಯಂಡ್ ಅದನ್ನು ಫುಲ್ಫಿಲ್ ಮಾಡೋದಕ್ಕೆ ತುಂಬಾ ಒಂದು ಕಷ್ಟಪಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ಕಾರಣದಿಂದ ಫ್ಯಾಮಿಲಿಗೆ ಇವರ ಸಪೋರ್ಟ್ ಅಂತಕ್ಕಂಥದ್ದು ಬಹಳ ಬಹಳ ಬೇಕಾಗಿದೆ. ಓಕೆ, ಸೊ ಒಬ್ಬರೇ ವ್ಯಕ್ತಿ ಎಲ್ಲ ರೆಸ್ಪಾನ್ಸಿಬಿಲಿಟೀಸ್ ತೊಗೊಂಡಾಗ ಯಾವ ಥರ ಒಂದು ಫೀಲ್ ಆಗುತ್ತೆ ಅಲ್ವಾ? ಸೊ ಆ ಕಷ್ಟದಲ್ಲಿ ಇವರು ಸಿಕ್ಕಾಕೊಂಡಿದ್ದಾರೆ, ಬಟ್ ಸುಧಾರಣೆ ಆಗ್ತಾ ಇದೆ. ಓಕೆ, ಇತ್ತೀಚಿನ ದಿನಗಳಲ್ಲಿ ಅವರ ಒಂದು ಲೈಫ್ನಲ್ಲಿ ಸಹ ಒಂದು ಹ್ಯಾಪಿನೆಸ್ ಅಂತಕ್ಕಂಥದ್ದು ಇಲ್ಲಿ ಬರ್ತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಮನೆಯ ವಿಚಾರ, ಸೊ ನಿಮ್ಮ ಒಂದು ಪರ್ಸನ್ನ ಒಂದು ಮನೆ ಇರ್ಬೋದು, ಪ್ರಾಪರ್ಟಿ ಇರ್ಬೋದು, ಅಥವಾ ಲ್ಯಾಂಡ್ ವಿಚಾರದಲ್ಲಿ ಏನಾದರೂ ಕೋರ್ಟ್ ಕೇಸಸ್ ಅಂತಕ್ಕಂಥದ್ದು ಇಲ್ಲಿ ನಡೀತಾ ಇರ್ಬೋದು. ಆ ಟೆನ್ಷನ್ಸ್ ಸಹ ಇವ್ರಿಗೆ ಇದೆ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ಪರ್ಸನ್ಸ್ ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ ಅಂತಕ್ಕಂಥದ್ದು ಬಹಳ ನೋಡ್ತಾ ಇದ್ದೀನಿ. ಆದ್ರೂ ಅವ್ರು ತುಂಬ ಒಂದು ತಾಕತ್ತಿನಿಂದ ಎಲ್ಲವನ್ನು ನಿಭಾಯಿಸ್ತಾ ಇದ್ದಾರೆ. ಸಿಚುವೇಶನ್ ಯಾವ ಥರ ಬಂದ್ರೂ ನಾನು ಎದುರಿಸ್ತೀನಿ ಅನ್ನೋ ಒಂದು ದೃಢ ಮೈಂಡ್ಸೆಟ್ ಅಂತಕ್ಕಂಥದ್ದು ಇವ್ರಿಗೆ ಇದೆ. ಆ್ಯಂಡ್ ಕೆಲವೊಮ್ಮೆ ನೀವು ಕಂಪ್ಲೇಂಟ್ ಮಾಡ್ತಿರ್ತೀರ, ಲೈಕ್ ಯಾಕೆ ಅವ್ರು ಎಲ್ಲ ಏನು ಹಂಚ್ಕೊಳ್ಳಲ್ಲ, ಇಷ್ಟೊಂದು ಕಷ್ಟ ಇದ್ರೂ ನನಗೆ ಒಂದು ಮಾತು ಹೇಳಲ್ವಲ್ಲ ಇವರು ಅನ್ನೋದು ಸಾಕಷ್ಟು ಜನ ಕೇಳ್ತಾ ಇರ್ತೀರ. ಸಿ ಇಲ್ಲಿ ಏನಾಗುತ್ತೆ, ಒಂದು ವ್ಯಕ್ತಿಗೆ ಎಲ್ಲ ತನ್ನ ಕಷ್ಟಗಳು ಹೇಳ್ಕೊಂಡ್ರೆ ಬೇರೆಯವ್ರು ಏನು ಅನ್ಕೋತಾರೋ, ಅಥವಾ ನಾನು ಈ ಥರ ಇಷ್ಟು ವೀಕ್ ಇದ್ದೀನ ನಾನು, ಅಥವಾ ನನ್ನ ಲೈಫಲ್ಲಿ ಇಷ್ಟೊಂದು ಕಾಂಪ್ಲಿಕೇಶನ್ಸ್ ಇದೆಯಾ ಹೇಳ್ಕೊಂಡ್ರೆ ನನಗೆಲ್ಲಿ ಅವರು ಅವಮಾನ ಮಾಡ್ತಾರೆ ಅಥವಾ ತುಂಬ ಕೀಳಾಗಿ ನೋಡುತ್ತಾರೆ ಅನ್ನೋದೊಂದು ಭಯ ಇವರಿಗೆ ಸದಾ ಇರುತ್ತೆ guys. And moreover ego personality ಇರೋದ್ರಿಂದ ಅದು ಒಂದು ರೀತಿ ಜಾಸ್ತಿನೇ ಇರುತ್ತೆ. ಅಂದರೆ ಖುಷಿನ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾರೆ ಬಿಟ್ಟರೆ ಇವರು ಯಾವುದೇ ಒಂದು ದುಃಖದ ವಿಚಾರ ಅಥವಾ ಅವರು ವೀಕ್ ಅಂತ ತೋರಿಸ್ಕೊಳ್ಳೋ ಅಂಥ ಏರಿಯಾಸ್ ಯಾವುದಾದ್ರೂ ಇದ್ದರೆ ಅದನ್ನು ಅವ್ರು ಹಂಚ್ಕೊಳ್ಳೋದಕ್ಕೆ ಇಷ್ಟ ಪಡೋದಿಲ್ಲ. ಓಕೆ, ಸೊ ಖಂಡಿತ ರೀಕನ್ಸಿಲಿಯೇಷನ್ ಅಂತಕ್ಕಂಥದ್ದು ಇಲ್ಲಿ ಆಗ್ತಿದೆ. ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ನೋಡೋಣ. ಓಕೆ, ಸೊ let go ಅಂತ ಹೇಳ್ತಾ ಇದ್ದಾರೆ. ಸಿ, let go ಅಂತಂದರೆ ಎಷ್ಟೋ ಜನ ಇವ್ರನ್ನ ಬಿಟ್ಬಿಡ್ಬೇಕಾ ಅಥವಾ ಇವ್ರನ್ನ let go ಮಾಡಬೇಕಾ ಅಂತ ಅನ್ಕೋತಾರೆ. ನೋ, ಸಿ, let go ಯಾಕೆ ಮಾಡಬೇಕು ಅಂದರೆ ನೀವು ಎಷ್ಟು ಆ ವ್ಯಕ್ತಿ ಬಗ್ಗೆ ತಲೆ ಕೆಡ್ಸ್ಕೊಂಡಿರ್ತೀರಾ, ಅಲ್ಲಿ ನೆಗೆಟಿವ್ ಕರ್ಮ ಅಂತಕ್ಕಂಥದ್ದು ಬಿಲ್ಡ್ ಆಗ್ತಾ ಹೋಗುತ್ತೆ, ಬೆಳವಣಿಗೆ ಆಗುತ್ತೆ. ಸೊ ನೀವು ಅದನ್ನು ಬಿಟ್ಬಿಟ್ಟಾಗ ಅಥವಾ ನಿಮ್ಮ ಮೈಂಡಿಂದ ತೆಗ್ದು ಹಾಕಿದಾಗ ಅದಕ್ಕೆ ಒಂದು ಕರ್ಮ, ನೀವು ಏನು ಆ ಬ್ಯಾಡ್ ಕರ್ಮ, ಅಯ್ಯೋ ಇವ್ರು ಸಿಗ್ತಾರೋ ಇಲ್ವೋ, ಅಥವಾ ಏನು ನೀವೆಲ್ಲ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀರಲ್ಲ, ಅದು ಯಾವ ಥರ ರಿಸಲ್ಟ್ ಆಗುತ್ತೆ ಅಂದರೆ ಒಂದು ಬ್ಯಾರಿಯರ್ನಾನೇ ಕ್ರಿಯೇಟ್ ಮಾಡಿಬಿಡುತ್ತೆ. ಯಾಕಂದರೆ ಕರ್ಮ ನಮ್ಮ ಆಲೋಚನೆಯಿಂದಾನೂ ಕ್ರಿಯೇಟ್ ಆಗತ್ತೆ. ಸೊ ಹಾಗಾಗಿ ನಾನು ಹೇಳೋದು, ಯಾವುದನ್ನೂ ನೀವು ಇಟ್ಕೋಬೇಡಿ, ಆ ತಲೆನಲ್ಲಿ ಇಟ್ಕೋಬೇಡಿ, ಮಾಡಿ ಬಿಟ್ಬಿಡ್ಬೇಕು. ಸೊ let go ಮಾಡಿಬಿಡ್ಬೇಕು ಆ್ಯಂಡ್ ವೆಯ್ಟ್ ಮಾಡಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ವೆಯ್ಟಿಂಗ್ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಸಕ್ಸಸ್ ಕಾರ್ಡ್ ಬಂದಿರೋದ್ರಿಂದ ಒಂಥರ ಅದ್ಭುತ ಫಲ ಅಂತಕ್ಕಂಥದ್ದು ನೀವು ಫ್ಯೂಚರಲ್ಲಿ ನೋಡ್ತೀರಾ. ಸೊ ಟೀ ಲೀಫ್ ಮೆಸೇಜಸ್ನ ಸಹ ನಾನು ತೆಗಿತೀನಿ. ಸೊ ನಿಮ್ಮ ಒಂದು ಪರಿಸ್ಥಿತಿ, ನಿಮ್ಮ ಟೈಮ್ ಯಾವ ಥರ ಇದೆ ಅಂತ. ಸಿ, ಫ್ರೈಯಿಂಗ್ ಪ್ಯಾನ್ ಅಂತ ಬರ್ತಾರೆ. ಅಂದರೆ ಒಂದು ಟ್ರಬಲ್, ಕಷ್ಟ, ಆ ನೋವು, ಆ ಒಂದು ಬಿಸಿಯಾದ ಒಂದು ತಾಪ, ಆ ಟೆನ್ಷನ್ಸ್ ನಿಮ್ಮನ್ನ ತುಂಬ ಕಾಡ್ತಾ ಇದೆ. ಸಿ ಎಗೇನ್, ಬಟ್ ನಿಮ್ಮ ಎಮೋಷನ್ಸ್ನ ನೀವು ಎಷ್ಟು ಸ್ಟ್ರಾಂಗ್ ಆಗಿ ಇಟ್ಕೋತೀರಾ, ನೀವು ಎಷ್ಟು ಪ್ಯಾಷನೇಟ್, ಇದು ಹಾಗೇ ಆಗತ್ತೆ. ಓಕೆ, ನಿಮ್ಮ ಎಮೋಷನ್ಸ್ನ ನೀವು ಸ್ಟ್ರಾಂಗ್ ಮಾಡ್ಕೋಬೇಕಾಗತ್ತೆ. ಸೊ ಆವಾಗ ನಿಮಗೆ ಒಂದು ಒಳಿತಂತಕ್ಕಂಥದ್ದು ಆಗುತ್ತೆ. ಸಿ, ಆ ಎಕ್ಸೈಟ್ಮೆಂಟ್ ಅಂದರೆ ಒಂದು ಒಳ್ಳೆ ಸಮಯ ಅಂತಕ್ಕಂಥದ್ದು ಇಲ್ಲಿ ಖಂಡಿತವಾಗ್ಲೂ ನಿಮಗೆ ಬರ್ತಾ ಇದೆ. ಬಟ್ ಏನಪ್ಪ ಅಂದರೆ ಒಂದು ಸ್ವಲ್ಪ ನೀವು let go ಮಾಡಿ ಆ ಒಂದು ಎಮೋಷ್ನಲಿ ಸ್ವಲ್ಪ ಸ್ಟ್ರಾಂಗ್ ಆಗಬೇಕಾಗತ್ತೆ. ಓಕೆ, ಆ್ಯಂಡ್ ಎಮೋಷ್ನಲಿ ಹೇಗೆ ಸ್ಟ್ರಾಂಗ್ ಆಗಬೇಕು ಅಂತ ಎಷ್ಟೋ ಜನ ಕೇಳ್ತೀರಾ. ಸಿ, ನಿಮ್ಮನ್ನ ನೀವು ಫಸ್ಟು ಪ್ರೀತಿ ಮಾಡ್ಕೊಳ್ಳಿ. ಓಕೆ, ಒಳ್ಳೆ ಡ್ರೆಸ್ ಮಾಡ್ಕೊಳ್ಳಿ, ಒಳ್ಳೆ ರೀತಿ ಖುಷಿ ಖುಷಿ. ಅಂದರೆ ಸಿ, ಒಂದು ಐದು ವರ್ಷದ ಮಗು ಹೇಗಿರುತ್ತೆ ಅಲ್ವಾ, ಎಷ್ಟು ಖುಷಿಯಾಗಿ ಅವ್ರಿಗೆ, ಎಸ್ಪೆಷಲಿ ಹುಡುಗಿರಿಗೆ ಪಿಂಕ್ ಕಲರ್ ಅಂದರೆ ಎಷ್ಟು ಎಕ್ಸೈಟ್ಮೆಂಟ್ ಅಲ್ವಾ. ಸೊ ಆ ಒಂದು ಐದು ವರ್ಷದ ಮಗು ಥರ ನೀವು ನಿಮ್ಮನ್ನು ಇಮ್ಯಾಜಿನ್ ಮಾಡ್ಕೋಬೇಕಾಗತ್ತೆ. ಓಕೆ, ಆವಾಗ ಅದಕ್ಕೆ ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ, ಎಲ್ಲಾನು ಹೊಸದಾಗಿ ಏನೋ ಒಂದು ಉತ್ಸಾಹದಿಂದ ಇರುತ್ತೆ ಅಲ್ವಾ. ಆ ಥರ ನಿಮ್ಮನ್ನು ನೀವು ಆ ಒಂದು ಐದು ವರ್ಷದ ಮಗು ಇದ್ದಾಗ ನೀವು ಹೇಗಿದ್ರಿ ಅದನ್ನು ನೀವು ಮತ್ತೆ ರೀಇಮ್ಯಾಜಿನ್ ಮಾಡ್ಕೋಬೇಕಾಗತ್ತೆ. ಸೊ ಆ ಥರ ಮಾಡ್ತಾ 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 ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೆ ನಿಮ್ಮಲ್ಲಿ ಆ ಬದಲಾವಣೆಗಳಂತಕ್ಕಂಥದ್ದು ಕಾಣಿಸ್ತಾ ಹೋಗುತ್ತೆ. ಓಕೆ, ಸೊ ಫಾಲೋ ಮಾಡಿ. ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತ ನೀವು ಕಮೆಂಟ್ ಸೆಕ್ಷನಲ್ಲಿ ನನಗೆ ಕೇಳಿ, ನಾನು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೇನೆ. ಓಕೆ, All right guys, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. ತುಂಬ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು, ಒಳ್ಳೆ ಎನರ್ಜೀಸ್ ಅಂತ ಹೇಳ್ಬೋದು. So thank you universe, thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಏಂಜಲ್ಸ್ಗೆ, ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ಹೇಳೋಣ. So thank you so much for watching this video guys. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so so much. ನಿಮ್ಮ ಸಪೋರ್ಟ್, ನಿಮ್ಮ ಪ್ರೋತ್ಸಾಹ ಇದೇ ರೀತಿಯಲ್ಲಿ ಚಾನಲ್ನ ಇನ್ನಷ್ಟು ಬೆಳೆಸಿ. Thank you. Hare Krishna.